ದರಿದ್ರ ಮಹಿಳೆಯರ ಗುಣಲಕ್ಷಣಗಳು. ದರಿದ್ರ ಮಹಿಳೆಯರು ತುಂಬ ಸೋಮಾರಿಗಳಾಗಿರುತ್ತಾರೆ. ಈ ಮಹಿಳೆಯರು ತಮ್ಮ ಮನೆಯ ವಿಷಯಗಳಿಗೆ ಗಮನ ಕೊಡದೆ ನೆರೆಹೊರೆಯವರ ಮನೆಯಲ್ಲಿ ಏನು ನಡೆಯುತ್ತಿದೆ ಎಂದು ತಿಳಿದುಕೊಳ್ಳಲು ಸದಾ ಉತ್ಸುಕರಾಗಿರುತ್ತಾರೆ. ಮುಂಜಾನೆ ಬೇಗ ಏಳುವುದು, ಮನೆಯನ್ನು ಸ್ವಚ್ಛಗೊಳಿಸುವುದು, ಮನೆಯ ಮುಂದೆ ನೀರು ಹಾಕಿ ರಂಗೋಲಿ ಹಾಕುವುದು, ಪೂಜೆ ಮಾಡುವುದು, ಇಂತಹ ಯಾವ ಕೆಲಸಗಳ ಕಡೆಗೂ ಇವರಿಗೆ ಗಮನವಿರುವುದಿಲ್ಲ. ಇಂತಹ ದರಿದ್ರ ಮಹಿಳೆಯರು ಇದ್ದ ಮನೆಯಲ್ಲಿ ಶುಭ್ರತೆಯ ಕೊರತೆ ಎದ್ದು ಕಾಣುತ್ತದೆ. ಮನೆಯ ಸಾಮಾನುಗಳು ಚೆಲ್ಲಾಪಿಲ್ಲಿಯಾಗಿ ಅಲ್ಲೊಂದು ಇಲ್ಲೊಂದು ಬಿದ್ದಿರುತ್ತವೆ. ಇಂತಹ ಮನೆಯಲ್ಲಿ ಲಕ್ಷ್ಮಿ ಹೇಗೆ ವಾಸವಾಗುತ್ತಾಳೆ? ದರಿದ್ರ ಮಹಿಳೆಯ ಈ ಗುಣ ನಡತೆಯಿಂದಾಗಿ ಮನೆಯಲ್ಲಿ ದಾರಿದ್ರ್ಯ ನೆಲೆಸುತ್ತದೆ. ದರಿದ್ರ ಮಹಿಳೆಯರಿಗೆ ಮನೆಯಲ್ಲಿ ಎಷ್ಟೇ ಸೌಕರ್ಯಗಳಿದ್ದರೂ ಅದು ಸಾಲುವುದಿಲ್ಲ. ಯಾವಾಗಲೂ ಅದಿಲ್ಲ ಎಂದು ಗೊಣಗುತ್ತಲೇ ಇರುತ್ತಾರೆ. ನಮ್ಮ ಮನೆಯಲ್ಲಿ ಸದಾಕಾಲ ಸ್ವಚ್ಛತೆ ಮತ್ತು ಶಿಸ್ತು ಇದ್ದಲ್ಲಿ ಧನಾತ್ಮಕ ಶಕ್ತಿ ಅಂದರೆ ಪಾಸಿಟಿವ್ ಎನರ್ಜಿ ಮನೆಯಲ್ಲಿ ತುಂಬಿಕೊಂಡು ಮನಸ್ಸಿನಲ್ಲಿ ಒಳ್ಳೆಯ ವಿಚಾರಗಳು ಬರುತ್ತವೆ. ಆದರೆ ದರಿದ್ರ ಮಹಿಳೆಯರು ಇದ್ದಲ್ಲಿ ಸ್ವಚ್ಛತೆ, ಶಿಸ್ತು ಇಲ್ಲದೆ ಮನೆಯಲ್ಲಿ ಋಣಾತ್ಮಕ ಶಕ್ತಿ ಅಂದರೆ ನೆಗೆಟಿವ್ ಎನರ್ಜಿ ತುಂಬಿಕೊಂಡು ಮನಸ್ಸಿನಲ್ಲಿ ಕೆಟ್ಟ ವಿಚಾರಗಳು ಬರುತ್ತವೆ. ಮನೆಯಲ್ಲಿ ಜಗಳಗಳು ಮತ್ತು ಆರ್ಥಿಕ ಸಮಸ್ಯೆ ಉಂಟಾಗುತ್ತದೆ. ದರಿದ್ರ ಮಹಿಳೆಯರಿಗೆ ಸಮಸ್ಯೆಯ ಬಗ್ಗೆ ವಿಚಾರ ಮಾಡಿ ನಿವಾರಿಸುವ ತಾಳ್ಮೆಯೇ ಇರುವುದಿಲ್ಲ. ದುಡುಕಿನಿಂದ ಮಾತನಾಡಿ ಸಣ್ಣ ಸಮಸ್ಯೆಯನ್ನು ದೊಡ್ಡದು ಮಾಡುತ್ತಾರೆ. ಇಂಥವರು ಇದ್ದ ಮನೆಯಲ್ಲಿ ನೆಮ್ಮದಿ ಇರುವುದಿಲ್ಲ. ಯಾವತ್ತೂ ಇಂತಹ ದರಿದ್ರ ಮಹಿಳೆಯರ ಸ್ನೇಹವನ್ನು ಮಾಡಬಾರದು. ಏಕೆಂದರೆ ಚಾಡಿ ಹೇಳುವುದು ಇವರ ಮುಖ್ಯ ಗುಣ. ಇವರ ಸ್ನೇಹ ಮಾಡಿದವರ ಮರ್ಯಾದೆ ಉಳಿಯುವುದು ತುಂಬ ಕಷ್ಟ. ಇವರು ಯಾರಿಗೂ ಗೌರವ ಕೊಡುವುದಿಲ್ಲ. ಮನೆಯಲ್ಲಿ ಹಿರಿಯರಿಗಾಗಲಿ ಗಂಡನಿಗಾಗಲಿ ಗೌರವ ಕೊಡುವುದಿಲ್ಲ. ಒಳ್ಳೆಯ ಗುಣ ನಡತೆ ಇರುವ ಹೆಣ್ಣು ಮನೆಯಲ್ಲಿದ್ದರೆ ಮನೆಯು ನಂದನವನವಾಗುವುದು, ಮನೆ ದೇವಾಲಯವಾಗುವುದು. ಅಂಥ ಮನೆಯಲ್ಲಿ ಮಹಾಲಕ್ಷ್ಮಿಯು ನೆಲೆಸುತ್ತಾಳೆ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.